ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತ ಜಿಮ್ಮಿಗೆ ಹೊಂಟಿನ್ರಿ. ಏ ಜಿಮ್ಮಿಗೆ ಹೋಗೋದೆಲ್ಲ ಏನು ವಿಡಿಯೋ ಮಾಡ್ತಿಲ್ಲ ಅಂತ ಅನ್ಬೇಡ್ರಿ. ಸಮುದ್ರ ಒಳಗಿರೋ ಹಡಗನ್ಯಾಗ ಕ್ರೂ ಜಿಮ್, ಸ್ಪೆಷಲ್ ಜಿಮ್ ಒಂದ್ ಹೆಂಗೈತಿ ನಿಮಗ ತೋರಿಸ್ಬಿಡ್ತೀನಿ ನೋಡ್ರಿ. ನಡ್ರಿ ಹೋಗುಮಂತ.
ನೋಡ್ರಿ, ಹಡಗನ್ಯಾಗ ನಮಗೆ ಕೆಲಸ ಮಾಡೋರಿಗೆ ಒಂದು ಸ್ಪೆಷಲ್ ಜಿಮ್ ಇರ್ತೈತಿ. ಅದನ್ನ ಹೆಂಗೈತೆ ಅಂತ ತೋರಿಸ್ತೀನಿ. ಡೆಕ್ ಫೈವ್ ಒಳಗಿರೋ ನನ್ನ ರೂಮಿನಿಂದ ಡೆಕ್ ತ್ರೀ ಒಳಗ ಜಿಮ್ಮಿಗೆ ಹೊಂಟಿನಿ. ನೋಡ್ತಿರ್ಬೋದು, ಒಂದು ಏರಿಯಾಯಿಂದ ಇನ್ನೊಂದು ಏರಿಯಾಗ ಹೋದಂಗ ಫೀಲ್ ಬರ್ತೈತಿ. ನನ್ನ ರೂಮು ಶಿಪ್ಪಿನ ಮುಂದ್ಗಡೆ ಐತಿ, ಬಟ್ ನಮ್ಮ ಜಿಮ್ಮು ಶಿಪ್ಪಿನ ಹಿಂದ್ಗಡೆ ಐತಿ. ಬರೋಬ್ಬರಿ ಒಂದು ಐದು ನಿಮಿಷ ಬೇಕಾಗತ್ತೆ ನೋಡ್ರಿ. ಇಲ್ಲಿ ಏನು ಕಾಣಕತ್ತೈತಲ್ರಿ, ಇದು ಮೇನ್ ಗ್ಯಾಂಗ್ವೇ ಅಂತ ಕರೀತಾರ. ಅಂದ್ರೆ ಎಲ್ಲಾರು ಇಲ್ಲಿಂದ ಶಿಪ್ಪಿಂದ ಹೊರಗಡೆ ಹೋಗೋದು ಒಳಗೆ ಬರೋದು ಆಗುತ್ತೆ. ಅಲ್ಲಿ ಇಲ್ಲಿ ಸುತ್ತಾಡ್ಕೊಂತ ಸುತ್ತಾಡ್ಕೊಂತ ಕಡಿಕು ನನ್ನ ಜಿಮ್ ಬಂದ್ ಬಿಡ್ತು ನೋಡ್ರಿ. ಫಿಟ್ನೆಸ್ ಸೆಂಟರು, ದೇವರು ಮನೆ ಅಂತ ನಾವು ಕರಿಬೋದು ಇದನ್ನ. ನೋಡ್ತಿರ್ಬೋದು, ಫಿಟ್ ಆಗಾಕ ನಮಗೆ ಏನೇನು ಬೇಕು ಎಲ್ಲಾ ತರ ಎಕ್ವಿಪ್ಮೆಂಟ್ಸ್ ಅದಾವ್ರಿ. ನಾವು ಶಿಪ್ನ್ಯಾಗ ಜಿಮ್ ಐತಿ, ಈ ತರ ಐತಿ ಅಂತ ಅನ್ಕೊಂಡೇ ಇರಂಗಿಲ್ಲ ನೋಡ್ರಿ, ಆ ತರ ಐತಿ. ಎಲ್ಲ ಡಂಬಲ್ಸ್ ಆಗ್ಲಿ, ಕಾರ್ಡಿಯೋ ಆಗ್ಲಿ, ಏನು ಬೇಕ್ರಿ ನಿಮಗೆ ಎ ಟು ಝೆಡ್ ಎಲ್ಲ ಐತಿ. ಇನ್ನೊಂದೇನಪ್ಪಾ ಅಂತ ನೋಡ್ರಿ, ಫುಲ್ ಎ ಸಿ ರೀ ಇದು. ಕಿಡಿಕಂತ್ರೋ ಗಾಳಿ ಆಡಂಗಿಲ್ಲ, ಬಟ್ ಫುಲ್ ಎ ಸಿಯಿಂದ ಅವರು ಎಲ್ಲ ಇದನ್ನ ಮಾಡ್ತಿರ್ತಾರ, ಹವಾ ಇದನ್ನ ಮಾಡ್ತಿರ್ತಾರ. ನೋಡ್ತಿರ್ಬೋದು, ನಾವು ಹಂಗ ಫುಲ್ ಪೋಸ್ ಕೊಡಾಕತ್ಬಿಟ್ಟಿವಿ. ಟಿವಿ ಇರ್ತೈತಿ, ಫುಲ್ ಮ್ಯೂಸಿಕ್ ಹಚ್ಕೊಂಡು ಭಾರಿ ಜಿಮ್ ಮಾಡ್ಬೋದು. ಮತ್ತು ಟವಲ್ಸು, ನೀರು ಎಲ್ಲ ಕೊಟ್ಟಿರ್ತಾರ. ನೋಡ್ತಿರ್ಬೋದು, ಶಿಪ್ ಯಾವ ಥರ ಅಳಗ್ಯಾಡ್ತೈತಿ ನೋಡ್ತಿರ್ಬೋದು. ಅಲ್ಲಿ ಚೇರ್ ಯಾವ ಥರ ಮೂವ್ಮೆಂಟ್ ಆಗತ್ತಾವ ನೋಡ್ತಿರ್ಬೋದು. ಮತ್ತು ಜಿಮ್ಮಿಂದ ಹೈಟ್ ಜಾಸ್ತಿ ಇರಂಗಿಲ್ಲ ರೀ. ಡಂಬಲ್ ಹಿಂಗೆ ಮ್ಯಾಲೆ ಎತ್ತಿದ್ರ ಮ್ಯಾಲೆ ಬಡ್ದು ಬಿಡ್ತೈತಿ. ಹೆಂಗೈತಂತ ಹೇಳಿ ಕಮೆಂಟ್ ಹಾಕಿ ಬಿಡ್ರಿ.